ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯ ಅದು ಶ್ರೀ ಅನಂತ ಪದ್ಮನಾಭ ದೇವಾಲಯ. ಈ ದೇವಾಲಯದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಇಲ್ಲಿನ ರಹಸ್ಯಗಳು ನಿಜಕ್ಕೂ ಕೂಡ ಅಚ್ಚರಿಯನ್ನ ಮೂಡಿಸ್ತಿದೆ. ಪೌರಾಣಿಕ ಹಿನ್ನೆಲೆಯನ್ನು ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನು ದೇವಾಲಯ ಒಳಗೊಂಡಿದೆ. ಅನಂತ ಪದ್ಮನಾಭ ಶ್ರೀ ವಿಷ್ಣುವಿನ ಅವತಾರ. ಪದ್ಮನಾಭ ಎಂದರೆ ನಾಭಿಯಲ್ಲಿ ಒಡಮೂಡಿದವರು, ನಾಭಿ ಎಂದರೆ ಒಕ್ಕಳು, ನಾಭಿಯಿಂದ ಒಡಮೂಡಿದ ಬ್ರಹ್ಮಕಮಲ, ಅದನ್ನ ನಾವು ಬ್ರಹ್ಮ ಅಂತ ಹೇಳಿ ಕರಿತೇವೆ. ಈ ಒಂದು ದೇವಾಲಯವು ಭಾರತ ಅಂದ್ರೆ ನಮ್ಮ ದಕ್ಷಿಣ ಭಾರತದಲ್ಲಿರುವಂತಹ kerala ರಾಜ್ಯದ ರಾಜಧಾನಿಯಾಗಿರುವ thiruvananthapuramದಲ್ಲಿದೆ. ದೇವಾಲಯದಲ್ಲಿ ಶ್ರೀ ವಿಷ್ಣುವನ್ನ ನಾವು ಪೂಜಿಸುತ್ತೇವೆ. ದೇವಾಲಯಕ್ಕೆ ಬರುವಂತಹ ಕಾಣಿಕೆಯನ್ನು ದೇವಸ್ಥಾನದ ಆಡಳಿತ ಮಂಡಳಿಯವರು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಅಂತ ಹೇಳಿ 2011ರಲ್ಲಿ ಸುಂದರರಾಜನ್ ಅನ್ನುವಂತಹ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸನ್ನ ಹಾಕ್ತಾರೆ. ದೇವಸ್ಥಾನದ ಆಸ್ತಿಯನ್ನು ಅನೈತಿಕವಾಗಿ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಇದಕ್ಕಾಗಿ ಒಂದು ಕಮಿಟಿಯನ್ನ ಅಂದ್ರೆ ಒಂದು ಸಮಿತಿಯನ್ನ ರಚನೆ ಮಾಡುತ್ತೆ. ಹಾಗೆ ಈ ಒಂದು ಕಮಿಟಿಯು ದೇವಸ್ಥಾನದ ಆಸ್ತಿಯನ್ನ ಚೆಕ್ ಮಾಡುತ್ತೆ. ಅಂದ್ರೆ ಕೂಲಂಕುಷವಾಗಿ ದೇವಾಲಯದ ಒಟ್ಟು ಆಸ್ತಿಯ ಮೌಲ್ಯ ಏನಿದೆ ಅಂತ ಹೇಳಿ ಅದನ್ನ ಅವರು ಸಮಿತಿಯ ವರದಿಯನ್ನ ಕೊಡುತ್ತೆ. ಆಗ ಈ ಕಮಿಟಿಗೆ ದೇವಸ್ಥಾನದ ನೆಲಮಹಡಿಯಲ್ಲಿ 6 ಕೊಠಡಿಗಳಿದ್ದು ಪ್ರತಿ ಕೊಠಡಿಯಲ್ಲೂ ಕೂಡ ಅಗಣಿತವಾದಂತ ಅಂದ್ರೆ ಇನ್ಫಿನಿಟಿ, ಲೆಕ್ಕ ಮಾಡಕ್ಕಾಗದೇ ಇರುವಷ್ಟು ಒಂದು ಚಿನ್ನ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ಆ 6 ಕೊಠಡಿಗಳಿಗೆ A B C D E F ಅಂತ ಹೇಳಿ ನಂಬರ್ ಅನ್ನ ಕೊಟ್ಟಿರ್ತಾರೆ, ಅಂದ್ರೆ ಕೋಡ್ಗಳನ್ನ ಕೊಟ್ಟಿರ್ತಾರೆ. ಹಾಗೆ 5 ಬಾಗಿಲುಗಳಲ್ಲಿ ಒಟ್ಟಾರೆ 1 ಲಕ್ಷ ಟ್ರಿಲಿಯನ್ ಅಷ್ಟು ಆಸ್ತಿ ಪತ್ತೆ ಆಗುತ್ತೆ. ಅಂದ್ರೆ ಅದು ಚಿನ್ನದ ರೂಪದಲ್ಲಿ ಪತ್ತೆ ಆಗುತ್ತೆ. ಅಲ್ಲಿ ಚಿನ್ನ, ವಜ್ರ, ವೈಡೂರ್ಯ, ಪಚ್ಚೆ, ಹವಳ ಈ ರೀತಿ ಅತ್ಯಮೂಲ್ಯವಾದಂತಹ ಆಭರಣಗಳು ಸಿಗುತ್ತೆ. ಇದರ ಒಟ್ಟಾರೆ ಮೌಲ್ಯ 1 ಲಕ್ಷ ಟ್ರಿಲಿಯನ್ ಡಾಲರ್ಗಳಾಗಿರುತ್ತೆ. ಇದಾದ ನಂತರ ಬಿ ಅನ್ನುವಂಥ ಕೊಠಡಿಯನ್ನ ಬಾಗಿಲನ್ನ ತೆರೆಯೋದಕ್ಕೆ ಕೂಡ ಆಗೋದಿಲ್ಲ. ಯಾಕೆ ಅಂತಂದ್ರೆ ಆ ಒಂದು ಬಾಗಿಲಿಗೆ ನಾಗಬಂಧವನ್ನ ಹಾಕಿರ್ತಾರೆ. ಯಾವುದೇ ಆದಂತಹ ಋಷಿಗಳಾಗಿರ್ಬೋದು ಅಥವಾ ಮಂತ್ರವಾದಿಗಳಿಂದನೂ ಕೂಡ ಆ ಒಂದು ಬಾಗಿಲನ್ನ ತೆರೆಯೋದಕ್ಕಾಗಲ್ಲ. ಅಷ್ಟು ಬಿಗಿಯಾದಂತಹ, ಅಷ್ಟು ಭದ್ರವಾದ ಮಂತ್ರವನ್ನ ಉಪಯೋಗಿಸಿರ್ತಾರೆ. ಇಂದಿನ ತಲೆಮಾರಿನ ಯಾರಿಗೂ ಕೂಡ ಮಂತ್ರ ಉಚ್ಚಾರಣೆ ಕೂಡ ಮಾಡೋದಕ್ಕೆ ಬರಲ್ಲ. ಆ ರೀತಿಯಾದಂತಹ ಬಂಧವನ್ನ ಅಲ್ಲಿಗೆ ಹಾಕಿರ್ತಾರೆ. ಅದಕ್ಕೆ 2 ಶಕ್ತಿಯುತವಾದಂತಹ ಹಾಗೂ ವಿಶೇಷ ಸರ್ಪಗಳ ಕಾವಲಿದೆ. ಆ ಒಂದು ಕೊಠಡಿಯ ಬಾಗಿಲನ್ನ ಯಾವುದೇ ಕಾರಣಕ್ಕೂ ಕೂಡ ಓಪನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಅಲ್ಲಿನ ಜನರ ಮೂಲ ಮಾತಿನಂತೆ ಹಾಗೆ ಪೌರಾಣಿಕ ಹಿನ್ನೆಲೆಯಂತೆ ಸ್ಕಂದ ಪುರಾಣ ಆಗಿರ್ಬೋದು ಅಥವಾ ಭಾಗವತ ಪುರಾಣದಲ್ಲಿಯೂ ಕೂಡ ಇದ್ರ ಬಗ್ಗೆ ಉಲ್ಲೇಖವಿದೆ. ಆ ಕೊಠಡಿಯೊಳಗೆ ಅಗಾಧವಾದ ಸಂಪತ್ತಿದೆ. ಈಗ ಏನು 5 ಕೊಠಡಿಯೊಳಗೆ ಸಿಕ್ಕಂತ 1 ಲಕ್ಷ ಟ್ರಿಲಿಯನ್ ಡಾಲರ್ಗೂ ಅಧಿಕವಾದಂತಹ ಆಸ್ತಿ ಇದೆ, ಚಿನ್ನ ಇದೆ. ಅದಕ್ಕಿಂತ 3 ಪಟ್ಟು ಹೆಚ್ಚು ಚಿನ್ನ ಈ ಒಂದೇ ಒಂದು ರೂಮ್ನಲ್ಲಿ ಇದೆ ಅಂತ ಹೇಳಿ ಗುರುತಿಸಲಾಗಿದೆ. ಆದ್ರೆ ಆ ಒಂದು ಕೊಠಡಿಯ ಬಾಗಿಲನ್ನ ಯಾವುದೇ ಕಾರಣಕ್ಕೂ ಕೂಡ ಓಪನ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗೆ ಈ ಕೊಠಡಿನಲ್ಲಿ, ಈ ಕೊಠಡಿಯ ಒಳಗಿರುವಂತ ಚಿನ್ನದ ಜೊತೆಗೆ ಕೊಠಡಿ ಒಳಗೆ ಮತ್ತೊಂದು ಕೊಠಡಿ ಇದ್ದು, ಆ ಕೊಠಡಿಯ ಗೋಡೆ ಹಾಗೂ ಸೀಲಿಂಗ್ ಸಹಿತವಾಗಿ ಚಿನ್ನದ್ದಾಗಿದೆ. ಹಾಗಾದ್ರೆ ಆ ಚಿನ್ನ ಅಪರಿಮಿತವಾದದ್ದು, ಕೌಂಟ್ಲೆಸ್. ಅದನ್ನ ಏನು ನಾವು ಲೆಕ್ಕಾಚಾರ ಮಾಡೋದಕ್ಕಾಗಲ್ಲ, ತೂಕ ಹಾಕ್ಬೇಕಾಗತ್ತೆ. ಅಷ್ಟು ಒಂದು ದೊಡ್ಡ ಮಟ್ಟದ ಚಿನ್ನ ಅಲ್ಲಿ ಪತ್ತೆ ಆಗತ್ತೆ. ಆದ್ರೆ ಅದ್ ಒಂದು ಬಾಗಿಲನ್ನ ಓಪನ್ ಮಾಡೋದಕ್ಕೆ ಇದುವರೆಗೂ ಕೂಡ ಸಾಧ್ಯವಾಗಿಲ್ಲ. ಈಗಾಗಲೇ 120 ವರ್ಷಗಳಲ್ಲಿ, ಅಂದ್ರೆ 1908ರಿಂದ ಇಲ್ಲಿಯವರೆಗೂ ಕೂಡ ಆ ಬಾಗಿಲನ್ನ ತೆರೆಯೋದಕ್ಕೆ ಸತತವಾಗಿ ಪ್ರಯತ್ನವನ್ನ ಪಟ್ಟಿದ್ದಾರೆ ರಾಜಮನೆತನದವರು. ಆದ್ರೆ ಇದುವರೆಗೂ ಆ ಬಾಗಿಲನ್ನ ತೆರೆಯುವಂತ ಸಾಹಸ ಸಾಧ್ಯನೇ ಇದ್ರು. ಆ ಕಮಿಟಿಯವರಿಂದನೂ ಕೂಡ ಆ ಬಾಗಿಲನ್ನ ತೆರೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಏನು ಬಾಗಿಲನ್ನ ತೆರೆಯುವಂತ ಸಂದರ್ಭದಲ್ಲಿ ಅವರಿಗೆ ಆರೋಗ್ಯ ತೊಂದರೆ ಬಂತು, ಹಾಗೆ ಅವರ ಕುಟುಂಬದಲ್ಲಿ ಸಾವು ನೋವುಗಳು ಸಂಭವಿಸಿದ್ರು. ಅದಕ್ಕಾಗಿ ಸುಪ್ರೀಂ ಕೋರ್ಟ್ ಒಂದು ಆಜ್ಞೆಯನ್ನ ಹೊರಡಿಸುತ್ತೆ, ಯಾವುದೇ ಕಾರಣಕ್ಕೂ ಆ ಒಂದು ಕೊಠಡಿಯ ಬಾಗಿಲುಗಳನ್ನ ತೆರೆಯೋದ್ ಬೇಕಾ ಬೇಡ ಅಂತ ಹೇಳಿ. ಯಾಕೆಂದ್ರೆ ಅಲ್ಲಿನ ಜನರು ಹಾಗೆ ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಆ ಒಂದು ಬಾಗಿಲನ್ನ ತೆರೆದದ್ದೇ ಆದ್ರೆ ಬಾಗಿಲಿನ ಒಳಗಡೆ ಒಂದು ಸಮುದ್ರದ ಅಲೆಯ ಶಬ್ದ ಕೇಳಿ ಬರ್ತಿತ್ತು. ಅಲ್ಲಿ ಸಮುದ್ರ ಇದೆ, ಆ ಸಮುದ್ರ ಉಕ್ಕಿ ಬಂದು ಇಡೀ kerala ರಾಜ್ಯವನ್ನ ಮುಳುಗಿಸಿ ಬಿಡುತ್ತೆ, ಹಾಗೆ ವಿಶ್ವಕ್ಕೆ ಅನಾಹುತಗಳು, ಕೇಡುಗಳು ಸಂಭವಿಸುತ್ತೆ ಅನ್ನೋದು ಅಲ್ಲಿನ ಜನರ ಮಾತಾಗಿದೆ, ನಂಬಿಕೆ ಕೂಡ ಆಗಿದೆ. ಆದ್ರಿಂದಾಗಿ ಸುಪ್ರೀಂ ಕೋರ್ಟ್ ಅದನ್ನ ತೆರೆಯುವಂತ ಪ್ರಯತ್ನಕ್ಕೆ ಒಂದು ಪೂರ್ಣ ವಿರಾಮವನ್ನ ಹಾಕ್ತು. ಹಾಗೆ ಈ ಒಂದು ದೇವಾಲಯದ ಬಗ್ಗೆ ವಿದೇಶಿ ಬರಹಗಾರರೊಬ್ಬರು ಲೇಖಕಿ ಒಂದು ಪುಸ್ತಕದಲ್ಲಿ, ಅಂದ್ರೆ ಅವರು ಬರೆದಿರುವಂತಹ the guide book for the visitor ಅನ್ನುವಂಥ ಪುಸ್ತಕದಲ್ಲಿ ಆ ಮಹಿಳೆ ಎಮಿಲಿ ಗಿಲ್ಕ್ರಿಸ್ಟ್ ಹ್ಯಾಚ್ ಅನ್ನುವಂಥ ಮಹಿಳೆ ಒಂದಷ್ಟು ಲೇಖನವನ್ನ ಬರೆದಿದ್ದಾರೆ ಅದರ ಬಗ್ಗೆ. ಆ ಬುಕ್ನಲ್ಲಿ ಆ ದೇವಸ್ಥಾನದ ಹಿನ್ನೆಲೆ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಪೌರಾಣಿಕವಾಗಿ ದೇವಸ್ಥಾನದ ಮಹತ್ವವನ್ನ ಹಾಗೂ ಅಲ್ಲಿರುವಂತ 6 ಕೊಠಡಿಗಳ ವಿಶೇಷವಾದ ಚಿನ್ನ ಸಂಗ್ರಹದ ಬಗ್ಗೆ ಇಲ್ಲಿ ಹೇಳ್ತಾರೆ. ಆದ್ರೆ ಆ ಮಹಿಳೆ ಆ ಒಂದು ಪುಸ್ತಕವನ್ನ ಪೂರ್ಣಗೊಳಿಸುವ ಮುನ್ನವೇ ಆಕೆ ಸಾವನ್ನಪ್ಪುತ್ತಾರೆ. ಹಾಗೆ ಆ ಪುಸ್ತಕವನ್ನ ಆಕೆ ತನ್ನ ಗೈಡ್ಗೆ ಕೊಟ್ಟು ಅದರ ಮೂಲಕ ಅಲ್ಲಿ ಏನು ಬರೆದಿದ್ದಾರೆ ಹಾಗೂ ಆ ಪುಸ್ತಕ ಪ್ರಕಟಣೆಗೊಳ್ಳಿಲ್ಲ. ಆ ರೀತಿಯಾದಂತ ಒಂದು ಮಿಸ್ಟ್ರಿ ಅಂತಾನೆ ಹೇಳ್ಬೋದು, ರಹಸ್ಯನೇ ಅಂತ ಹೇಳ್ಬೋದು. 1908ರಲ್ಲಿ ಒಬ್ಬ ರಾಜಮನೆತನದ ರಾಜಪ್ರತಿನಿಧಿಯ ಮೂಲಕ ಆ ಒಂದು ದೇವಾಲಯದ 6ನೇ ಕೊಠಡಿಯ ಬಾಗಿಲನ್ನ ತೆರೆಯುವಂತ ಪ್ರಯತ್ನಗಳು ನಡೆದವು. ಆದ್ರೆ ಆ ಪ್ರಯತ್ನ ವಿಫಲವಾಯಿತು. ಯಾಕಂದ್ರೆ ಆ ಸಂದರ್ಭದಲ್ಲಿ ಆರ್ಥಿಕವಾಗಿ ಪರಿಸ್ಥಿತಿ ಹದಗೆಟ್ಟಿದ್ದ ಕಾರಣ ಆ ರಾಜ 1930ರಲ್ಲಿ ಆ ಒಂದು ಬಾಗಿಲನ್ನ ತೆರೆಯೋದಕ್ಕೆ ತನ್ನ ಸೈನ್ಯದೊಂದಿಗೆ ಸಿದ್ಧವಾಗ್ತಾನೆ. ಆ ರಾಜನ ಹೆಸರು ಶ್ರೀ ಚಿರತಿ ತಿರುನಾಲ್ ಬಲರಾಮ ವರ್ಮ ಅಂತ ಹೇಳಿ. ಆದ್ರೆ ಆ ಒಂದು ಪ್ರಯತ್ನ ನಿಜಕ್ಕೂ ಕೂಡ ಫಲಕಾರಿ ಆಗ್ಲಿಲ್ಲ. ಯಾಕಂದ್ರೆ ಆ ಒಂದು ದೈವತ್ವ ಏನಿದೆ ಆ ಕೊಠಡಿನ ಕಾಯ್ತಾ ಇದೆ. ಶ್ರೀ ಅನಂತ ಪದ್ಮನಾಭನೇ ಶೇಷರೂಪನಾಗಿ ತನ್ನ ಆಸ್ತಿಯನ್ನ ಕಾಪಾಡ್ಕೊಳ್ತಿದ್ದಾನೆ. ಈ ಒಂದು ಕೊಠಡಿ ತೆರೆದಿದ್ದೆ ಆದ್ರೆ ಯಾವುದೋ ಒಂದು ವಿಪತ್ತು ಜಗತ್ತಿಗೆ ಕಾಯ್ದಿದೆ ಅಂತ ಹೇಳಿ ನಂಬಿಕೆ ಇದೆ. ಆದ್ರಿಂದ ಈ ಒಂದು ಬಾಗಿಲು ನಿಜಕ್ಕೂ ಕೂಡ ತೆರೆದದ್ದೇ ಆದ್ರೆ ಇಡೀ ಭಾರತಕ್ಕೆ ತುಂಬಲಾರದಷ್ಟು ನಿಧಿಯನ್ನ ಕೊಡ್ಬೋದು. ಆದ್ರೆ ಇದನ್ನ ತೆಗೆಯುವಂತ ಪ್ರಯತ್ನಗಳು ಆಗ್ತಾ ಇಲ್ಲ. ಹಾಗೆ ಇಲ್ಲಿ ನೆಲೆಸಿರುವಂತ ಪದ್ಮನಾಭ ದೇವರನ್ನ ನಾವು ಒಂದೇ ಬಾರಿಗೆ ಒಂದೇ ಬಾಗಿಲಿನ ಮೂಲಕ ನೋಡೋದಕ್ಕೆ ಸಾಧ್ಯ ಆಗಲ್ಲ. ದೇವರನ್ನ ಮೂರು ಬಾಗಿಲುಗಳ ಮೂಲಕ ನೋಡ್ಬೇಕು. ಅದು ಸೃಷ್ಟಿ, ಸ್ಥಿತಿ ಹಾಗೂ ಲಯಗಳ ಸಂಕೇತವಾಗಿದೆ. ಮೊದಲನೇ ದ್ವಾರದಲ್ಲಿ ಶ್ರೀಗಳ ಮುಖವನ್ನ ದರ್ಶನ ಪಡ್ಕೊಳ್ಬೋದು. ಹಾಗೆ ಎರಡನೆಯ ಬಾಗಿಲಲ್ಲಿ ದೇವರ ನಾಭಿಯ ಮೂಲಕ ಹೊರಡುವಂತಹ ಬ್ರಹ್ಮರ್ ದೇವರ ದರ್ಶನವಾಗುತ್ತೆ. ಹಾಗೂ ಪಾದ ದರ್ಶನ ಮೂರನೇ ಬಾಗಿಲಿನ ಮೂಲಕ ಆಗುತ್ತೆ. ನಿಜಕ್ಕೂ ಕೂಡ ananthapadmanabhaswamy ದೇವಸ್ಥಾನ 18 ಅಡಿ ದೇವರ ಮೂಲ ವಿಗ್ರಹ, ನಾವೆಲ್ಲರೂ ಕೂಡ ನೋಡಬೇಕಾದಂತಹ ದೇವಸ್ಥಾನ. ಕೇರಳವನ್ನ ದೇವರ ನಾಡು ಅಂತ ಹೇಳಿ ಕರಿತೀವಿ. ಪ್ರತಿಯೊಬ್ರು ಕೂಡ ಈ ದೇವಾಲಯದಲ್ಲಿರುವಂತಹ ಅನಂತ ಪದ್ಮನಾಭ ಸ್ವಾಮಿಯ ದರ್ಶನವನ್ನ ಪಡ್ಕೊಳ್ಬೇಕು. ಅದೇ ರೀತಿಯಾಗಿ ದೇವಾಲಯದಲ್ಲಿರುವಂತಹ ಒಂದು ರಹಸ್ಯ ಏನಿದೆ, ಆ ರಹಸ್ಯವನ್ನ ಮುಂದಿನ ದಿನಗಳಲ್ಲಿ ಏನಾದ್ರೂ ಅದನ್ನ ಪರಿಹರಿಸ್ತಾರ? ವಿಜ್ಞಾನಕ್ಕೆ ಒಂದು ಸವಾಲಾಗಿದೆ. ಸುಪ್ರೀಂ ಕೋರ್ಟ್ ಕೂಡ ಇದನ್ನ ತೆರೆಯುವಂತಹ ಪ್ರಯತ್ನವನ್ನ ಮಾಡಿಲ್ಲ. ಇದರ ರಹಸ್ಯ ಏನು ಅಂತ ತಿಳ್ಕೊಳ್ಳುವಂತ ಕುತೂಹಲ ಇಡೀ ಪ್ರಪಂಚಕ್ಕಿದೆ. ಅದನ್ನ ಮುಂದೆ ಕಾದು ನೋಡೋಣ ಏನಾಗಬಹುದು ಅಂತ. ಅಲ್ಲಿವರೆಗೂ Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.